Commission, it's a backward classes commission. ವರ್ಗಗಳ, ಹಿಂದುಳಿದ ವರ್ಗಗಳ ಆಯೋಗ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇದನ್ನು ಕನಿಷ್ಠ ಜ್ಞಾನ ಇರುವಂತವರಾದರೂ ಮೋದಿ ಅವರಿಗೆ ಈ ಬ್ರೀಫಿಂಗ್ ಮಾಡಿದ್ದು ಅಂತ ಹೇಳಿದ್ರೆ ಕನಿಷ್ಠ ಏನು ಸುಳ್ಳು ಹೇಳೋದಾದ್ರೂ ಬಿಡ್ತಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜಸ್ಟ್
ನೀವು ಎದ್ದೇಳು.
ನಾನು ಅಲ್ಲಿ ಬರ್ತೀನಿ. Welcome.
ಬಾ.
ಅದು ಕನ್ಫ್ಯೂಸ್ ಆಗೋದು ಬೇಡ, ನೀವು ಹೇಳಿರೋದು ಸರಿ
ಆಯಿತು, ಬಾ.
ಅಲ್ವಾ?
ನಾಗರಾಜ್ ಬೇರೆ ಕನ್ನಡದಲ್ಲೇ ಮಾತಾಡ್ಬೇಕು.
ಈ ಕನ್ನಡನೂ ಮಾತಾಡ್ತೀನಿ, ಇಂಗ್ಲೀಷು ಮಾತಾಡ್ತೀನಿ, ಸದ್ಯಕ್ಕೆ ಕನ್ನಡ ಮಾತಾಡ್ತೀನಿ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕಾರಗಳು. ಈಗಾಗಲೇ ಮಾಜಿ ಮಂತ್ರಿಗಳು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿದ್ದ ಹಿರಿಯ ನಾಯಕರಾಗಿರ್ತಕ್ಕಂತಹ, ಅದು ವಿಶೇಷವಾಗಿ ಹಿಂದುಳಿದ ವರ್ಗದಲ್ಲಿ ಉತ್ತಮವಾಗಿ ಕೆಲಸ ಮಾಡಿಕೊಂಡು ನಾಯಕತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥ ಮಾನ್ಯ ರೇವಣ್ಣ ಸಾಹೇಬ್ರೆ, ದ್ವಾರಕನಾಥ್ ಸಾಹೇಬ್ರೆ, ಅವ್ರದ್ದೇ ಒಂದು ಅನುಭವ, ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಅಧ್ಯಕ್ಷರಾಗಿ ಹಲವಾರು ರಿಪೋರ್ಟ್ಗಳನ್ನ ಕೊಟ್ಟು ಅನುಭವ ಪಡ್ಕೊಂಡು ದ್ವಾರಕನಾಥ್ ಅವರೇ, ರಮೇಶ್ ಅವರೇ, ಸತ್ಯ ಅವರೇ ಮತ್ತು ರಾಮಚಂದ್ರ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕ ಎಲ್ಲರೂ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ನಾವು ಮೀಸಲಾತಿ ವಿಚಾರ ಮಾತ್ರ ಕರ್ನಾಟಕ ಅಂತಕ್ಕಂಥ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಮೀಸಲಾತಿಯಲ್ಲಿ ನಂಬಿಕೆ ಇಟ್ಕೊಂಡು ಅದು ಅನುಷ್ಠಾನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ವಿಶೇಷವಾದ ಈ ಸಂದರ್ಭ ಮಾತಾಡೋ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ಕೂಡ ಮೀಸಲಾತಿ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಕ್ಕಂಥ ವ್ಯಕ್ತಿ ಅಲ್ಲವೇ ಅಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಯಾವಾಗ ಯಾವಾಗ ಅಧಿಕಾರ ಬಂದ ಸಂದರ್ಭದಲ್ಲಿ, ಡೆಪ್ಟಿ CM ಇದ್ದಾಗಲೂ ಸರಿ, CM ಆಗಿದ್ದಾಗಲೂ ಸರಿ, ಅವರ ಬದ್ಧತೆಯನ್ನು ಸಾಮಾಜಿಕ ನ್ಯಾಯಕ್ಕೆ ಪ್ರತಿಪಾದಿಸಿ ಅದನ್ನು ಅನುಷ್ಠಾನಗೊಳಿಸಿರ್ತಕ್ಕಂತಹ ದೇವರಾಜ ಅರಸಂತ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರನ್ನ ಮಾತನ್ನು ಹೇಳ್ತಾ ಇದ್ದೀನಿ.
ಅಧ್ಯಕ್ಷರು ಉಪಾಧ್ಯಕ್ಷರು ಮೀಸಲಾತಿ ತಂದರು.
ಅಂತ ಒಬ್ಬ ಧೀಮಂತ ನಾಯಕ ಇಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ಅದನ್ನ ಸಹಿಸ್ಕೊಳ್ಳೋಕ್ಕಾಗ್ದಿರಾ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿಕೊಂಡು ರಾಜಕೀಯ ಪ್ರೇರಿತವಾಗಿ ಮೀಸಲಾತಿಗಳನ್ನ ಚುನಾವಣೆ ಆಯೋಗ ಬಂದು ಅಸ್ತ್ರವಾಗಿ ಮಾಡಿಕೊಂಡು ಮಾತಾಡ್ತಾ ಇರ್ತಕ್ಕಂತಹ ದೇಶದ ಪ್ರಧಾನಿ ಮತ್ತು ಆ ಕುರ್ಚಿಯ ಘನತೆ ಗೌರವಕ್ಕೆ ಅವರು ಧಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಅಪಮಾನ ಮಾಡ್ತಾ ಇರ್ತಕ್ಕಂಥದ್ದು, ಮಾನ್ಯ ನರೇಂದ್ರ ಮೋದಿ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಲೋಕಲ್ ಬಾಡಿಗಳಲ್ಲಿ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಮೀಸಲಾತಿ ಅನುಚ್ಛೇದದಲ್ಲಿ ಅನುಚ್ಛೇದದಲ್ಲಿ ಅದು ಬಂದು ತಾವೇ ಹೇಳ್ತೀನಿ.
ಕರ್ನಾಟಕದಲ್ಲಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಹೇಳ್ತಕ್ಕಂಥದ್ದು ಹಿಂದುಳಿದವರದವರ ಮತ್ತು ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಮೀಸಲಾತಿ ತೆಗೆದು ಅಲ್ಪಸಂಖ್ಯಾತರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥ ಅಪ್ಪಟ ಸುಳ್ಳನ್ನು ಹೇಳ್ತಾ ಇರ್ತಕ್ಕಂತಹ ದೇಶದ ಪ್ರಧಾನಿ ಇಂಥವ್ರು ಮಾತುಗಳಂತ ಹೇಳ್ತೀವಿ. ಅದು ಕೇವಲ ನಮ್ಮ ಹಿಂದುಳಿದ ವರ್ಗಕ್ಕೆ ಮಾಡ್ತಕ್ಕಂಥ ಅಪಮಾನ ಅಲ್ಲ, ಇಡೀ ರಾಜ್ಯಕ್ಕೆ ಮಾಡ್ತಕ್ಕಂಥ ಮತ್ತು ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತ ನಾನು ನೆನೆಸ್ಕೊಂಡಿದ್ದೀನಿ. ನಮ್ಮ ಮೀಸಲಾತಿ ಇರ್ತಕ್ಕಂಥದ್ದು ಮೇಲ್ವರ್ಗದಲ್ಲಿ ಇರ್ತಕ್ಕಂಥವ್ರಿಗೂ ಮೀಸಲಾತಿ ಇರ್ತಕ್ಕಂಥದ್ದು, ನಮ್ಮಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಕ್ಕಂಥದ್ದು, ಬ್ಯಾಕ್ವರ್ಡ್ಗೂ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು, SC STಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಕರ್ನಾಟಕದ second state to bring SCP TSP ಅಂತಕ್ಕಂಥ ಹೇಳ್ತೀವಿ. ಜನಸಂಖ್ಯೆ ಅನುಗುಣವಾಗಿ 24.1% ಅಷ್ಟು ಅವರಿಗೆ ಮೀಸಲಾತಿ ಇಟ್ಟು ಬಜೆಟ್ನ ಅಲ್ಲೇ ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಎರಡನೇ ರಾಜ್ಯ ಕರ್ನಾಟಕ ಅಂತ ಹೇಳ್ತೀವಿ. ಇತ್ತೀಚಿನಲ್ಲಿ Karnataka is number 1 state which is done that ಅಂತ ಹೇಳ್ತೀನಿ. ಈ ತರ ಒಂದು ಕಾರ್ಯಕ್ರಮ ಕೇಂದ್ರ ಸರ್ಕಾರ ಬಂದಿದೆ ಆದ್ರೆ ನಾವು ಕೂಡ ಸ್ವಾಗತ ಮಾಡ್ಲಿಕ್ಕೆ ತಯಾರಿದ್ದೇವೆ. ಅದನ್ನ ಒಪ್ಕೊಳ್ದಿರ ಹೋಗಿ SC ST ಮೀಸಲಾತಿನ ಕಿತ್ತು, OBC ಮೀಸಲಾತಿ ಕಿತ್ಬಿಟ್ಟು ನಾವು ಅಲ್ಪಸಂಖ್ಯಾತರು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ಅನ್ನೋ ಮಾತನ್ನು ಹೇಳ್ತಾ ಇದೀವಿ. ಅದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಉಗ್ರವಾದ ಪದಗಳಲ್ಲಿ ಖಂಡಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದೀವಿ. ಅದರ ಜೊತೆಗೆ ನಿಮ್ಗೆ ಹೇಳ್ಬೇಕು ಆದ್ರೆ ಯಾವುದೇ ಹೋರಾಟ ಇದ್ರೆ EWSಗೆ 10% ಕೊಟ್ಟಿದ್ದನ್ನ ನಾವ್ಯಾರು ಕೂಡ ಕ್ರಿಟಿಸೈಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಹೋರಾಟ ಮಾಡ್ತಾ ಇರ್ತಕ್ಕ ಸಮುದಾಯಗಳಿಗೆ ಇವತ್ತವರೆಗೂ ನ್ಯಾಯ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಸಮುದಾಯಗಳಿಗೆ ಹಿಂದುಳಿದಿರ್ತಕ್ಕಂಥ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜಗಳಿಗೆ ನ್ಯಾಯ ಕೊಡೋ ಕೆಲಸವನ್ನ 10 ವರ್ಷಗಳಿಂದ ನೀವು ಆಡಳಿತ ನಡೆಸಿ ಇವತ್ತು 11ನೇ ವರ್ಷ ಕಾಲಿಟ್ಟಿರೋ ಸಂದರ್ಭದಲ್ಲಿ ಇವತ್ತು ಕೂಡ OBCಗಳಿಗೆ ಅವರಿಗೆ ಸಿಗಬೇಕಾದ ಸಾಮಾಜಿಕ ನ್ಯಾಯ ಸಿಗದೇ ಇರೋ ಸಂದರ್ಭದಲ್ಲಿ ನೀವು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಿರಾ, ಅವರಿಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕಾಗ್ತದೆ. ಎಲ್ಲ ರಾಜ್ಯಗಳಲ್ಲೂ ಕೂಡ ಮೀಸಲಾತಿ ಲಿಮಿಟ್ 50% ಜಾಸ್ತಿ ಮಾಡಬೇಕಂತ ಹೋರಾಟಗಳಿರ್ಬೋದು. ಪಾರ್ಲಿಮೆಂಟ್ ಅಲ್ಲಿ ಇದನ್ನು ಚರ್ಚೆ ಮಾಡಬೇಕಾಗ್ತದೆ, ಅದಕ್ಕೆ ಅಮೆಂಡ್ಮೆಂಟ್ಗಳನ್ನು ತರಬೇಕಾಗ್ತದೆ.
ತನುಗಳು ನೈನ್ ಸ್ಟಡಿ ಬರ್ತಾನೆ, ನೈನ್ತ್ ಸ್ಟಡಿ ಬರ್ತಾನೆ.
ಒಂದು 75-79% ಮೀಸಲಾತಿ ತಂದು ಶೋಷಿತ ವರ್ಗಗಳಾಗಿರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ ಅವರಿಗೆ ಹೆಚ್ಚು ಇರ್ತಕ್ಕಂಥ ನಮಗೆ ಬರ್ದಿದ್ರೆ 27% reservation not sufficient, we are suppose to get more reservation ಅಂತಕ್ಕಂಥದ್ದು ವಾಸ್ತವ ಅಂಶ ಅಂದ್ರೆ ಅದನ್ನ ಕೊಡೋದು ಬಿಟ್ಟು ನೀವು ರಾಜ್ಯಗಳು ಯಾವುದು ಮಾದರಿಯಾಗಿ ಮೀಸಲಾತಿ ಬದ್ಧವಾಗಿ ಯಾಕೆ ಮೀಸಲಾತಿ ಕೊಡ್ತಕ್ಕಂಥ ಕೂಡ ಅದು ಶೋಷಿತ ವರ್ಗಗಳಿಗೆ ನಾವು ಧ್ವನಿಯಾಗಿರಬೇಕು ಮತ್ತು ಅವರಿಗೆ ಎಲ್ಲ ರೀತಿಯ ಸಮಾಜವನ್ನು ಕಟ್ಟಲಿಕ್ಕೋಸ್ಕರ ಕೊಡ್ತಕ್ಕಂಥ ಈ ಆಶಯಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಮೀಸಲಾತಿಗಳನ್ನ ರಾಜಕೀಯ ಅಸ್ತ್ರವಾಗಿ ಮಾಡ್ಕೊಳ್ತಕ್ಕಂಥದ್ದನ್ನ ಈ ಸಭೆಯಲ್ಲಿ ನಾವು ಖಂಡಿಸ್ತೇವೆ.
ಮೂರು ಹೇಳು.
ಹಾಗಾಗಿ ನರೇಂದ್ರ ಮೋದಿ ಅವರಿಗೆ ಬಿಜೆಪಿಯ ಘಟಕ ಆಗಿರ್ತಕ್ಕಂಥ ಕರ್ನಾಟಕದವರು ಸರಿಯಾದ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಕರ್ನಾಟಕ ಅವಮಾನ ಮಾಡ್ತಕ್ಕಂಥದ್ದನ್ನು ನಾವು ಈ ಸಭೆಯಲ್ಲಿ ಖಂಡಿಸ್ತೇವೆ. ಮತ್ತು ಮೀಸಲಾತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಕಟಿಬದ್ಧವಾಗಿ ಕೆಲಸ ಮಾಡ್ತೇವೆ. ಅಂಬೇಡ್ಕರ್ ಅವರ ಆಶೀರ್ವಾದ ಆದರ್ಶ ಆಶಯಗಳ ಅನುಗುಣವಾಗಿ ಮತ್ತು ದೇವರಾಜ ಅರಸು ಅವರು ಮತ್ತು ಹಿಂದೆ ಕೊಟ್ಟಿರ್ತಕ್ಕ ಕಮಿಷನ್ ರಿಪೋರ್ಟ್ಗಳೆಲ್ಲ ಆಧಾರವಾಗಿ ನಾವು ಖಂಡಿತವಾಗ್ಲೂ ಕೂಡ ಕರ್ನಾಟಕ ರಾಜ್ಯದ ಮೀಸಲಾತಿಯನ್ನ ಡಿವಿಯೇಟ್ ಮಾಡುವುದಿಲ್ಲ, ಮಾಡು ಕೂಡ ಇಲ್ಲ ಅಂತ ಮಾತು ಹೇಳಿ ನನ್ನ ಮಾತು ಕೇಳಂತ ತಮ್ಮೆಲ್ಲರೂ ಕೂಡ ಧನ್ಯವಾದ.
ಪಾಪ ಒಂಚೂರು
ಇರ್ಲಿ ಇರ್ಲಿ ಬಿಡಿ, ಅಲ್ಲಿ ನಿದ್ರೇನು ನಡೀತದೆ, ನೀವೆಲ್ಲ ಮಾತಾಡ್ಬಿಡಿ.
ಬಾ. ಆಯ್ತು, ನಾಲ್ಕು ಇದೆಯಾ ಬಿಟ್ಟಿದ್ದೆ ನೀನು. ಆ ಮೂರು ಹೇಳು.
ಎಲ್ಲ ಪತ್ರಿಕಾ ಸ್ನೇಹಿತರೆ ಹಾಗೂ ಈಗ ತಾನೇ ಮಾತಾಡಿದಂಥ ನಮ್ಮ ನಾಯಕರುಗಳಾದಂಥ ರೇವಣ್ಣ ಅವರು, ದ್ವಾರಕಾನಾಥ್ ಅವರು ಮತ್ತು ನಮ್ಮ
ವಾಯ್ಸ್ ವಾಯ್ಸ್.
MLC ಆದಂಥ ಯಾದವ್ ಅವರು ಮತ್ತು ಇಲ್ಲಿ ಕುಳಿತಿದ್ದಂಥ ಎಲ್ಲ ನನ್ನ ಸಹಪಾಠಿಗಳು, ಇವತ್ತು ಸಾಮಾಜಿಕ ನ್ಯಾಯ ಕೊಡುವಂಥದ್ರಲ್ಲಿ ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಮುಂಚೂಣಿಯಲ್ಲಿದೆ. ಅಂದರೆ ಅದರ ಅರ್ಥ ಎಲ್ಲ ವರ್ಗದ ಜನ ಏನು ನಾಗರಿಕರಿದ್ದಾರೆ ಎಲ್ಲ ಸಹಬಾಳ್ವೆಯಿಂದ ಬಾಳಬೇಕು ಮತ್ತು ಒಂದೇ ಸ್ಟೇಟಸ್ ಇರಬೇಕು ಅನ್ನೋ ಉದ್ದೇಶದಿಂದ ಈ ರಿಸರ್ವೇಷನ್ನು ತಂದಿರ್ತಾರೆ. ಈ ತಂದಿದ್ದು ಸಂವಿಧಾನದಲ್ಲಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಕಾಂಗ್ರೆಸ್ನ ನೀತಿ ಮತ್ತು ಕಾರ್ಯಕ್ರಮಗಳು. ಸಂವಿಧಾನವನ್ನು ಹೊಸದಾಗಿ ತಂದಾಗ 1947ರಲ್ಲಿ ಅವತ್ತು ನಮ್ಮ ಶೈಕ್ಷಣಿಕ ಅಥವಾ ಲಿಟ್ರಸಿ ಏನಂತೀವಿ, ಆ ಲಿಟ್ರಸಿ ರೇಟ್ ಏನಿತ್ತು 10ರಿಂದ 12% ಮಾತ್ರ ಇತ್ತು. ಇಡೀ ದೇಶದಲ್ಲಿ ನಮ್ಮ ಶೈಕ್ಷಣಿಕವಾಗಿ ಶಿಕ್ಷಣ ಪಡಿತಕ್ಕಂಥ ನಮ್ಮಲ್ಲಿ ಇದ್ದಂಥ ಜನಸಂಖ್ಯೆಯಲ್ಲಿ ಕೇವಲ 10ರಿಂದ 12%. ಆದರೆ ಇವತ್ತು 2011ರಲ್ಲಿ 74.04 ಅಂದರೆ 04% ಇದೆ. ಮತ್ತು ಇವತ್ತಿನ ಪ್ರಕಾರ 2023ರಲ್ಲಿ 77.7% ಇರ್ತಕ್ಕಂಥದ್ದಿದೆ. ಇಷ್ಟು ಬೆಳವಣಿಗೆ ಬರಬೇಕಾದ್ರೆ ಮೀಸಲಾತಿ ನಾವು ಶೈಕ್ಷಣಿಕವಾಗೂ ಕೊಟ್ಟಿದ್ದು ಮತ್ತು ಉದ್ಯೋಗದಲ್ಲೂ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಈ ಪ್ರಮಾಣದಲ್ಲಿ ಕೇವಲ 60-65 ವರ್ಷಗಳಲ್ಲಿ ಈ ಸಂಖ್ಯೆ ನಾವು ಇಷ್ಟು ಮಟ್ಟಿಗೆ ಪ್ರಗತಿಯನ್ನು ನಾವು ಮಾಡಿದ್ದೇವೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಂಥ ಸಂವಿಧಾನದಲ್ಲಿ ಈ ಒಂದು ಮೀಸಲಾತಿ ಪರಿಶಿಷ್ಟ ಜಾತಿ ಪಂಗಡಗಳು ಮತ್ತು ಹಿಂದುಳಿದವರುಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಅವತ್ತಿನಿಂದ ಇರ್ತಕ್ಕಂಥ ವಿಷಯ. ರಾಜೀವ್ ಗಾಂಧಿ ಬಂದ ಮೇಲೆ ರಾಜಕೀಯವಾಗೂ ಈ ಒಂದು ಹಿಂದುಳಿದ ವರ್ಗದವರು ಮತ್ತು ಪರಿಶಿಷ್ಟ ಜಾತಿಯನ್ನ ಸಂವಿಧಾನದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಅವರ ಪಾಲ್ಗೊಳ್ಳುವಿಕೆ ಇರಬೇಕು ಅನ್ನೋದು ಉದ್ದೇಶದಿಂದ 73, 74ನೇ ಸಂವಿಧಾನವನ್ನು ಹೊಸದಾಗಿ 1991, 92ರಲ್ಲಿ ತಂದಿರತಕ್ಕಂಥದ್ದು ಇವತ್ತು ಅದು ನಡೀತಾ ಇದೆ. ಆದರೆ ಈ ಮೀಸಲಾತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಇರಬಾರ್ದು, ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಒಂದು ಮೀಸಲಾತಿಯನ್ನು ತೆಗಿಬೇಕು ಅಥವಾ ಕೊಡಬಾರ್ದು. ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ 33% ಅವತ್ತು, ಇವತ್ತು 50% ಅದೇ ಕಾಂಗ್ರೆಸ್ ಸರ್ಕಾರನೇ ಮಾಡಿರ್ತಕ್ಕಂಥದ್ದು.
ರಾಮೋಜಿ ಕೋರ್ಟ್ಗೋರು
ಇದರ ವಿರುದ್ಧ ಮಹಿಳೆಯರಿಗೆ ಕೊಡಬಾರ್ದು, ಹಿಂದುಳಿದವರಿಗೆ ಕೊಡಬಾರ್ದು, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಕೊಡಬಾರ್ದು ಅಂತ
ರಾಮೋಜಿ.
ರಾಮ ಜೋಶ್.
ಬಿಜೆಪಿ ಉಪಾಧ್ಯಕ್ಷರು ಆಗಿದ್ದಂಥ ಜಸ್ಟಿಸ್ ರಾಮಾ ಜೋಯಿಸ್ ಅವರು ಸುಪ್ರೀಂ ಕೋರ್ಟಲ್ಲಿ ದಾವೆಯನ್ನು ಹಾಕ್ತಾರೆ. ಅವತ್ತು ಯಾರಾದರೂ ಒಬ್ಬರು ಬಿಜೆಪಿಯವರು ಅವ್ರ ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು ಏನಾದರೂ ಮಾಡಿದ್ರ? ಈ ಮೀಸಲಾತಿಯನ್ನು ಅವತ್ತು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇದ್ದಿದ್ರಿಂದ ಅವತ್ತು ಯಾವುದೇ ಒಂದು ಕ್ರಮವನ್ನು ತಗೊಳಕ್ಕಾಗದೆ ಇದನ್ನು ಮುಂದುವರಿಸ್ತದ್ರು. ನನಗನ್ಸುತ್ತೆ ರಾಮಾ ಜೋಯಿಸ್ ಏನಾದರೂ ಇವತ್ತು ಸುಪ್ರೀಂ ಕೋರ್ಟ್ಗೆ ದಾವ ಹಾಕಿದ್ರೆ ಇದೇ ಮೋದಿಯವರು ಎಲ್ಲ ಮೀಸಲಾತಿನ ತರೋದಕ್ಕೆ ಅವರ ಅಡ್ವೊಕೇಟ್ ಸಾಲಿಸಿಟರ್ ಜನರಲ್ಗೆ ಹೇಳಿ ಮಾಡಿಸ್ತಾ ಇದ್ರು. ಇದು ಬಹಳ ಪ್ರಮುಖವಾದಂಥ ಒಂದು ಅಂಶ. ರಾಜಕೀಯವಾಗಿ ಇವತ್ತು ಯಾವ್ಯಾವ ಒಂದು ಜಾತಿಗಳು ಅಧಿಕಾರ ನೋಡದೇ ಇರ್ತಕ್ಕಂಥವ್ರು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ, ತಾಲೂಕ್ ಪಂಚಾಯಿತಿಯಲ್ಲಿ, ನಮ್ಮ ಕಾರ್ಪೊರೇಷನ್ಗಳಲ್ಲಿ ಅಥವಾ ಮುನಿಸಿಪಾಲಿಟಿಗಳಲ್ಲಿ ಅಧಿಕಾರವನ್ನು ನೋಡ್ತಾ ಇದ್ದಾರೆ. 1993-94ರವರೆಗೂ ಕರ್ನಾಟಕದಲ್ಲಿ ಎಷ್ಟೋ ಜಾತಿಗಳು ಈ ಅಧಿಕಾರವನ್ನೇ ನೋಡಲಿಲ್ಲ, ಪಾಲ್ಗೊಳ್ಳುವಿಕೆನೇ ಇರಲಿಲ್ಲ. ಅಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಅದಕ್ಕೆ 1994ರಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಮೀಸಲಾತಿಯನ್ನು ತರ್ತಕ್ಕಂಥದ್ರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ವೀರಪ್ಪ ಮೊಯ್ಲಿಯವರು ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಹಾಗಾಗಿ ಇವತ್ತು ಇದನ್ನ ಗಟ್ಟಿ ಮಾಡ್ತಕ್ಕಂಥದ್ದಾಗಿದೆ. ಆದರೆ ಇವತ್ತು ಈ ಎಲ್ಲ ಮೀಸಲಾತಿಗಳಿಗೆ ತಂದಂಥ ತಿದ್ದುಪಡಿಗಳು ಏನಾದರೂ ಇತ್ತು ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಬಂದಿರತಕ್ಕಂಥ ತಿದ್ದುಪಡಿಗಳೇ ಹೊರತು ಬಿಜೆಪಿ ಇವತ್ತವರೆಗೂ ಯಾವ ತಿದ್ದುಪಡಿನೂ ಮಾಡಿಲ್ಲ. ಅವರು ಒಂದು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು 3% ಇರ್ತಕ್ಕಂಥ ಜನಸಂಖ್ಯೆಗೆ 10% ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಏನು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಹೆಸರಲ್ಲಿ ಮಾಡಿರ್ತಕ್ಕಂಥದ್ದು ಅದು ಒಂದು ಆಗಿದೆ ಅಷ್ಟೆ. ಅಂದರೆ ಉಳ್ಳವರಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಬಿಜೆಪಿ ಮಾಡಿದೆ.
ನಿನ್ನೆಯಿಂದ ನೋಡ್ತಾ
ಹಾಗಾಗಿ ಇವತ್ತು ಏನಾದರೂ ನಾವು ಸಾಮಾಜಿಕ ನ್ಯಾಯವನ್ನು ನೋಡಿ ತಳ ಅಂತಸ್ತಿನಲ್ಲಿರ್ತಕ್ಕಂಥ ಈ ಶೋಷಿತ ವರ್ಗಗಳಿಗೆ ಏನಾದರೂ ಎಜುಕೇಷನಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಏನಾದರೂ ಮೀಸಲಾತಿಯನ್ನು ಸರಿಯಾದ ರೀತಿಯಲ್ಲಿ ಹಂಚಿರ್ತಕ್ಕಂಥದ್ದು ಈ ಒಂದು 70-75 ವರ್ಷಗಳಿಂದ ಆಗಿದೆ ಅಂತ ಹೇಳಿದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರದಿಂದ ಆಗಿರ್ತಕ್ಕಂಥದ್ದು ಅಂತ ತಮಗೆ ಮನವರಿಕೆ ಮಾಡಿಕೊಡ್ತಾನೆ. ಇನ್ನು ಈ ಮೀಸಲಾತಿಗಳ ಬಗ್ಗೆ ಹರಿಯಾಣಲ್ಲಿ ಹೋಗಿ ಮಾತಾಡ್ತಾರೆ ಪ್ರಧಾನಮಂತ್ರಿಗಳು. ಕರ್ನಾಟಕ ಜನ ಹರಿಯಾಣದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿರುತ್ತಾ ನಿಮಗೆ? ನೋಡೋಣ, ಈ ಪತ್ರಕರ್ತರು ಯಾರನ್ನ ಹೇಳಿ ಅಲ್ಲಿ ಏನು ನಡೀತಾ ಇದೆ, ಏನಾದರೂ ನೀವು ರಿಪೋರ್ಟ್ ಬಂದರೆ ಇಲ್ಲಿ ಬರೀತೀರಿ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಹರಿಯಾಣ ಅವ್ರಿಗೆ ಗೊತ್ತಿಲ್ಲ. ಯಾವ ರೀತಿ ಈ ಅನ್ಡ್ಯೂ ಅಡ್ವಾಂಟೇಜ್ ತಗೋತಾರೆ ಅಂದ್ರೆ, ಮೀಸಲಾತಿ ಇದು ಈ ಪ್ರೈಮ್ ಮಿನಿಸ್ಟರ್ ಅಥವಾ ಪ್ರಧಾನಮಂತ್ರಿಗಳು ಉತ್ತರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳನ್ನ ದಕ್ಷಿಣದಲ್ಲಿ ಹೇಳೋದು, ದಕ್ಷಿಣದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಯಾವುದು ಇಲ್ಲದೆ ಇರ್ತಕ್ಕಂಥದ್ದು ಎತ್ಕೊಂಡಾಗ ಉತ್ತರದಲ್ಲಿ ಹೇಳೋದು, ಅಲ್ಲಿ ಜನಗಳಿಗೆ ಒಂದು ಸ್ಪೆಕ್ಯುಲೇಟ್ ಮಾಡ್ತಕ್ಕಂಥದ್ದು, ಅವರ ಒಂದು ವಿಷ ಬೀಜಗಳನ್ನ ಅವರ ತಲೆಯಲ್ಲಿ ಹಾಕ್ತಕ್ಕಂಥದ್ದು. ಸೊ ಈಗ ಏನಾಗಿದೆ, ಎಸ್ಪೆಷಲಿ ಸಿದ್ದರಾಮಯ್ಯನವರು ಉತ್ತಮವಾದಂಥ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಏನಾದ್ರು ಮಾಡಿ ಈ ಒಂದು ಸರ್ಕಾರವನ್ನ ಡಿಸಬ್ಲೈಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲ ಸಲ್ಲದ ರೀತಿಯಲ್ಲಿ ಪ್ರಚಾರವನ್ನ ಈ ಸರ್ಕಾರಗಳ ಈ ಒಂದು ಚುನಾವಣೆ ಸಂದರ್ಭಗಳಲ್ಲಿ ಜನಗಳಿಗೆ ಹೇಳ್ತಕ್ಕಂಥ ಸಂದರ್ಭ ಇವತ್ತು ಏರ್ಪಡ್ತಾ ಇದೆ. ಪ್ರಧಾನಿಗಳು ಸುಳ್ಳು ಹೇಳೋದ್ರಲ್ಲಿ ನನಗನ್ಸುತ್ತೆ PhD ತಗೊಳ್ಳುವಂಥ ಅರ್ಹ ವ್ಯಕ್ತಿ ಅಂತ ನನಗನ್ಸುತ್ತೆ. ಹಾಗಾಗಿ ಇವತ್ತು ಏನು ಈ ಒಂದು ರೀತಿಯಲ್ಲಿ ಅವರು ಪ್ರಚಾರವನ್ನ ಕೊಡ್ತಾ ಇದ್ದಾರೆ, ಈ ಒಂದು ರೀತಿ ಇದು ಖಂಡನೀಯ ಮತ್ತು ಇಂಥ ಒಂದು ಸನ್ನಿವೇಶಗಳಿಗೆ ತರ್ತಕ್ಕಂಥದ್ದು ಸೂಕ್ತವಲ್ಲ. ಮತ್ತು ಪ್ರಧಾನಿಗಳು ಪ್ರಧಾನ ಮಟ್ಟದಲ್ಲಿ ಮಾತನಾಡಿದಾಗ ಮಾತ್ರ ಅವರಿಗೆ ಬಹಳ ದೊಡ್ಡ ಗೌರವ ಬರುತ್ತೆ. ಇವತ್ತು ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಮಾಧ್ಯಮಗಳು ಹೇಳ್ತಾ ಇದೆ, ಏನು ಪ್ರಧಾನಮಂತ್ರಿಗಳಿದ್ದಂಥ ಗೌರವ ಅದು ಕಮ್ಮಿ ಆಗ್ತಾ ಇದೆ ದೇಶದಲ್ಲಿ ಅನ್ನೋದು ಬರ್ತಾ ಇದೆ ಈ NDA ಸರ್ಕಾರದಲ್ಲಿ ಎಸ್ಪೆಷಲಿ. ಹಾಗಾಗಿ ಅವರ ಒಂದು ವರ್ಚಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೆ ನೋಡಬೇಕೇ ಹೊರತು ನಿಜವನ್ನು ಹೇಳ್ತಕ್ಕಂಥದ್ದು ಕೆಲಸವನ್ನು ಮಾಡಬೇಕೇ ಹೊರತು ಸುಳ್ಳುಗಳನ್ನು ಹೇಳಿ ಈ ಪ್ರಚಾರವನ್ನು ಮಾಡಿ ಜನಗಳಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಈ ನಾಗರಿಕರನ್ನ ತಪ್ಪು ದಾರಿಗೆ ಎಳಿತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
Thanks ಹೇಳಿ
Thank you
ಎಲ್ಲರೂ. Thanks.
ಎಲ್ಲರಿಗೂ ಧನ್ಯವಾದ.
ಸರ್, ಆಮೇಲೆ ಜಾತಿ ಗಣತಿ ವರದಿ ಜಾರಿ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀರಿ. ಸಂಬಂಧಪಟ್ಟ ಸಚಿವರು ಮಾತಾಡಿದ್ದಾರೆ ಸರ್. ಆ ತರದ ಪ್ರಸ್ತಾಪ ಇನ್ನೂ ಏನಿಲ್ಲ. ಮುಂದಿನ ಕ್ಯಾಬಿನೆಟ್ ನಲ್ಲಿ ಅದನ್ನ ಪ್ರಸ್ತಾಪ ಮಾಡೋದಕ್ಕೆ ಸಿಎಂ ಅವರು ನಮ್ಗೆ ಯಾವುದೇ ಸೂಚನೆ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಸ್ಪಷ್ಟವಾಗಿ.
ನಾವು ಆಗ್ರಹ ಮಾಡ್ತೀವಿ, ಟೆಂಟ್
ಯಾಕೆ ಸರ್ ಹೆದರಿಕೆನ ಸರ್ಕಾರಕ್ಕೆ ಇನ್ನೂ ಶುರುವಾಗಿದೆಯಾ?
ನಾವು
ಎರಡನೇ ಪ್ರಶ್ನೆ ಅಲ್ಲ ರೀ, ಈ ರಾಜ್ಯದಲ್ಲಿ 62 ಕೋಟಿ ದುಡ್ಡು ಕೊಟ್ಟು 55 ಕ್ವಶನ್ ರಿಪೋರ್ಟ್ ಕಮಿಷನ್ ಮೂಲಕ, ಅದರಲ್ಲೂ ಹಳ್ಳಿ ಹಳ್ಳಿ ಸಾವಿರಾರು ಜನ ಎನ್ಯುಮರೇಟರ್ಸ್ನ ಕೊಟ್ಟು ತಯಾರು ಮಾಡಿದಂಥ ಒಂದು ವರದಿ
ಇಂಪಾರ್ಟೆಂಟ್ ಇದೆ.
ಜಾಸ್ತಿ ಪಾಯಿಂಟ್ಗಳು ಬರ್ತಾರೆ.
ಇವತ್ತು ಕೋರ್ಟ್ ಕೇಳ್ತಾ ಇದೆ, ನೀವೇನಾದರೂ ಸಹಾಯ ಮಾಡಬೇಕಾದ್ರೆ ಯಾವ ಆಧಾರದ ಮೇಲೆ ನೀವು ಇದು ತರ್ತೀರಾ ನಿಮ್ಮ ಪ್ರೋಗ್ರಾಮ್ಸ್ ಅಂತ ಕೇಳುವಂಥ ಪರಿಸ್ಥಿತಿಯಲ್ಲಿ ಇದರ ಅವಶ್ಯಕತೆ ಇದೆ. ಅದಕ್ಕೆ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಕಾರಣ ರೆಡಿ ಇದೆ, ಇಷ್ಟೆಲ್ಲ ಮಾಡಿ ತಯಾರು ಮಾಡಿ ಕೊಟ್ಟಿದ್ದಾರೆ. It is in the hand of chief minister ಕಡೆ ಇದೆ. ಅದನ್ನು ಪಬ್ಲಿಕ್ ಡೊಮೈನ್ ಬಿಡಬೇಕು ಅಂತಕ್ಕಂಥದ್ದು ಮತ್ತು ಅದನ್ನು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು, ಕ್ಯಾಬಿನೆಟ್ ತರಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಅದರಲ್ಲಿ ಎದಕ್ಕೆ ಪದನೂ ಇಲ್ಲ ಅಥವಾ ಮಾಡದೇ ಇರೋ ಕೆಲಸ ಇರಲ್ಲ. ಇಷ್ಟೆಲ್ಲ ಮಾಡಿ
ಸರ್, ಈ ಪರಿಸ್ಥಿತಿಯಲ್ಲಿ ಆಗುತ್ತಲ್ಲ ಸರ್? ಯಾಕಂದ್ರೆ ಒಂದ್ ಕಡೆ ಸಿದ್ದರಾಮಯ್ಯ ಕುರ್ಚಿನೇ ಅಲುಗಾಡ್ತಾ ಇದೆ, ಮತ್ತೆ ಈಗ ಜಾತಿ ಗಣತಿ ವರದಿ ಬಿಡುಗಡೆ
ಯಾವ
ಅಲ್ಲೆಲ್ಲ ಆಡ್ತಾ ಇದೆ.
ಪ್ರಬಲ ಸಮುದಾಯಗಳ ತಿರುಗಿ ಬೀಳುತ್ತಲ್ಲ ಸರ್.
ನೀವು ಆ ಪ್ರಶ್ನೆ ಇವಾಗ ಬೇಡ, ಅಲ್ಲಾಡ್ತಾನೂ ಇಲ್ಲ, ಏನಿಲ್ಲ, ಭದ್ರವಾಗೇ ಇದೆ. ನಮ್ಮ ಜಯೇಶ್ ಪಟೇಲ್ ಅವರು ಮಾತಾಡಿದ್ರು ಹಿಂದೆ ಅಸೆಂಬ್ಲಿನಲ್ಲಿ, ಓರಿಗೆ ಹೋಗ್ತಾ ಇರುತ್ತೆ, ಅಳ್ಳಾಡ್ತಾ ಇರುತ್ತೆ, ಅದು ಬೀಳಲ್ಲ ಅಂತ ಹೇಳಿದ್ರು. ಜ್ಞಾಪಕ ಇರಲಿ, ಬೇಡ ಅವೆಲ್ಲ.
ಸರ್, ಇನ್ನೊಂದು ಸರ್, ಈಗ ಹಿಂದುಳಿದ ವರ್ಗದ ಬಗ್ಗೆ ಮಾತಾಡಿದ್ರೆ ಸರ್, ಈಗಾಗಲೇ
ಲಿಂಗಾಯತ ಸಮುದಾಯದ ವಿರೋಧ ಇದೆ ಅಂತ.
ಅದು ವಿರೋಧ ಎಲ್ಲ ಅವರು
ಹೇಳಿ ಹೇಳಿ ಹೇಳಿ.
ಅಲ್ಲ, ಎಲ್ಲ ಜಾತಿಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಹಿಂದುಳಿದ ವರ್ಗದ ಬಗ್ಗೆ ಹೇಳಿದ್ರೆ ಸರ್, ಹಿಂದುಳಿದ ವರ್ಗದ ಅನೇಕ ಜಾತಿಗಳಿಗೆ ನಿಗಮಗಳನ್ನು ಮಾಡಿದ್ದಾರೆ. ಆ ನಿಗಮಕ್ಕೆ ಇವತ್ತಿಗೂ ಕೂಡ ಅಧ್ಯಕ್ಷರು ನೇಮಕ ಮಾಡಲೇ ಇಲ್ಲ. ಅನೇಕ ಜನ ಒಬ್ಬರು ಅಧ್ಯಕ್ಷರ ಸಂಬಂಧ ಆ ಇಡೀ ಸಮುದಾಯಗಳು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಇವತ್ತು ಆ ಸಬ್ಜೆಕ್ಟ್ ಅಲ್ಲ.
ಮಾಡ್ತಾ ಇದ್ದಾರೆ ಈಗ.
ಈಗ ಅದಕ್ಕೆ ನಾಳೆ 7ನೇ ತಾರೀಕು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಾ ಇದ್ದೇವೆ 12 ಗಂಟೆಗೆ.
12 ಗಂಟೆಗೆ.
ಇದನ್ನು ಮೂರು ವಿಷಯಗಳಿವೆ. ಅದನ್ನು ನಾವು ಒಂದನೇದಾಗಿ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ತಗೊಂಡಿದ್ದೀರಾ, ಅದನ್ನು ಕ್ಯಾಬಿನೆಟಲ್ಲಿ ಇಟ್ಟು ಅದನ್ನು ಜಾರಿಗೊಳಿಸಿ ಅನ್ನೋದು ಒಂದು. ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಲೋಕಲ್ ಬಾಡಿಗಳಲ್ಲಿ ಮೀಸಲಾತಿ ಇಲ್ಲದೇ ಮುಂದಕ್ಕೆ ಹೋಗ್ತಾ ಇದೆ. ಆ ಮೀಸಲಾತಿ ಗೊಂದಲ ಸರಿಪಡಿಸಿ ಅಂತಕ್ಕಂಥದ್ದು, ನಾಯಕತ್ವ ಸಿಗಬೇಕು ಅನ್ನೋದು ಎರಡು. ಮೂರನೇದು ಶಾಶ್ವತ ಹಿಂದುಳಿದ ಆಯೋಗ ಇವತ್ತು ಖಾಲಿ ಇದೆ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಅದು ಯಾವುದೇ ಆಗಲಿ ಖಾಲಿ ಇರಬಾರ್ದು ಅಂತಕ್ಕಂಥದ್ದು. ಮೀಸಲಾತಿ ನಿಂತ ನೀರಲ್ಲ, ಆಗಿಂದಾಗೆ ಅದು ನಡೀತಾ ಇರಬೇಕು. ಒಂದೇ ಕಡೆ ಯಾರು ಇರಬಾರ್ದು. ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರ್ತಾರೋ ಅವರನ್ನ ಮತ್ತೆ ಬದಲಾಯಿಸ್ಕೊಂಡು ಬರ್ಬೇಕಾದ್ದು ಅದು ಕರ್ತವ್ಯ, ಅದು ಮಾಡಬೇಕು ಅಂತಾನೆ ನಾವು ಕೇಳ್ತಾ ಇದ್ದೇವೆ.
ಸರ್, ಏನಂದ್ರೆ ಈಗ ಅರಸು ಆಯೋಗದಾಗಿದ್ದಾಗ, ಅರಸು ನಿಗಮದಾಗಿದ್ದಾಗ ಎಲ್ಲರೂ ಅರ್ಜಿಯನ್ನ ಆರಾಮಾಗಿ ಹಾಕ್ತಾ ಇದ್ರು. ಈಗ ನಾವು ನಿಗಮಗಳನ್ನ ಬದಲಿ ಮಾಡಿದ್ದೀರಿ, ಇವತ್ತಿಗೂ ಕೂಡ ಅರ್ಜಿಗಳನ್ನ ಹಾಕಕ್ ಆಗ್ತಾ ಇಲ್ಲ.
ಹೇಳ್ತಾ ಇದ್ದೀನಿ ಈಗ ಆಗುತ್ತೆ.
7ನೇ ತಾರೀಕು ಮಾತಾಡ್ತಾರೆ.
ಇಲ್ಲ, ಅದು ಬೇರೆ.
ಬೇರೆ ಸಬ್ಜೆಕ್ಟ್.
ಇವರು ನಿಗಮದ್ದು ಹೇಳ್ತಾ ಇದ್ದಾರೆ, ಅರಸು ನಿಗಮ.
ಅದೇ
ಅದು ಹೇಳಿದ್ರು, ನಿಗಮದಲ್ಲೂ ಮಾತಾಡ್ತಾ ಇದ್ದೇವೆ, ಮಾಡಿಸ್ತೀವಿ.
ಅರಸು ಕೆಳಗಡೆ ಮಾತಾಡಿ.
ಎಸ್ ಗೊತ್ತಿದೆ, ನಾವೇ ಮಾಡಿಸಿದ್ವಿ. ವಿಶ್ವಕರ್ಮ ಇದೆ, ತೆಗೆದಿದೆ, ಒಂದೈದಾರು ಇವೆ, ಅವೆಲ್ಲ ಮಾಡಿಸ್ಬೇಕು ಅಂತ.
ಆದ್ರೆ ಸರ್ಕಾರಿ ಸೌಲಭ್ಯ ಸಿಕ್ಕಾಗಲ್ಲ ಹಿಂದುಳಿದ ವರ್ಗದವರು ಡೆವಲಪ್ಮೆಂಟ್ ಆಗುತ್ತೆ.
ಅದು ಚಿಂತನೆಯಲ್ಲಿ ಇದೆ, ನಾನು ಹೇಳಕ್ ಹೋಗಲ್ಲ ಈಗಲೂ.
2 ವರ್ಷ ಆಯ್ತು ಸರ್ ತಮ್ಮ ಸರ್ಕಾರ ಬಂದು, ಇನ್ನೂ ಆಗ್ಲೇ ಇಲ್ಲ.
2 ವರ್ಷ ಆಗೋಯ್ತಾ ಲೆಕ್ಕ?
1.5 ವರ್ಷ.
2 ರೂಪಾಯಿ ಆಗ್ತಾ ಬರ್ತಾ ಇದೆ.
ಸಂತೋಷ ಮಾಡ್ತಾರೆ.
ಸರ್, ಇವರು
ನಾವು ನಾಳೆ CM 7ನೇ ತಾರೀಕು 12 ಗಂಟೆಗೆ ಕರ್ನಾಟಕದ ಹಿಂದುಳಿದ ವರ್ಗಗಳ ಇದು ಶಾಶ್ವತ ಆಯೋಗದ ಮಾಜಿ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ಭೇಟಿ ಮಾಡ್ತಾ ಇದ್ದೇವೆ.
ಆಯೋಗ
ರವಿವರ್ಮ ಕುಮಾರ್ ಅವರು, ದ್ವಾರಕಾನಾಥ್ ಅವರು, ಕಾಂತರಾಜ್ ಅವರು ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ
not
Mentioned on 16th?
ಎಲ್ಲ MLA MLCಗಳು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಲು ಅವ್ರಿಗೆ ಮಾತನಾಡೋದು ಟೈಮ್ ತಗೊಂಡು time ಕೊಟ್ಟಿದ್ದಾರೆ.
It is mentioned on the agenda. 6th on 16th. Okay, then it will remain there.
perfect. Copy.
Yeah.
ಆಯ್ತಾಯ್ತು.
Ah.
ಧನ್ಯವಾದಗಳು.
Yeah. We can.